GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಶರಣು ಶರಣು ನಿನಗ ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ. ಸದಾ ಶಿವನ ಮಗ ಕಂಠಕಾರನಿಗೆ ಕೈಯ ಮುಗಿವೆ ನಿನಗ.
ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಾಪಟ್ಟಣ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಉಚಿತವಾಗಿ ನೋಟ್ಬುಕ್ ಹಂಚಿಕೆಯನ್ನು ಮಾಡಲಾಯಿತು. ಜನಸೇವಾ ಟ್ರಸ್ಟ್ನವರು ಈ ಕಾರ್ಯಕ್ರಮವನ್ನು ಪ್ರತಿಭಾ ಪುರಸ್ಕಾರ ಎಂಬ ಹೆಸರಿನಲ್ಲಿ ಮಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಜಾಣ ಅನಿಲ್ ಕುಮಾರ್ ಮಾತನಾಡಿದರು. ಅವರು ಜೀವನದಲ್ಲಿ ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮೂಲಕ ಉಚಿತ ನೋಟ್ಬುಕ್ ಕಾರ್ಯಕ್ರಮಗಳ ಲಾಭವನ್ನು ಪಡೆದು ಜ್ಞಾನವನ್ನು ಸಂಪಾದಿಸಬೇಕು ಎಂದು ಹೇಳಿದರು. ದೇಶಕ್ಕೆ ಪ್ರಮುಖವಾಗಿ ತಮ್ಮ ಊರಿಗೆ ಒಳ್ಳೆಯ ಹೆಸರನ್ನು ತರಬೇಕು ಅನ್ನುವಂಥ ಮಾತನ್ನು ಅವರು ಮಾತನಾಡಿದರು. ಹಾಗೂ ಸ ಜನಸೇವಾ ಟ್ರಸ್ಟ್ ಸಮಾಜಮುಖಿ ಕಾರ್ಯ ಮಾಡ್ತಾ ಇದೆ, ಇದು ಒಳ್ಳೆಯ ಕಾರ್ಯಕ್ರಮ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಾಗಿ ಕನ್ನಡಿ ಚಂದ್ರಶೇಖರ್ ಅವರು ಮಾತನಾಡಿದರು. ಶಾಲೆ ಕಲಿಯುವ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಉಜ್ವಲ ಭವಿಷ್ಯಕ್ಕಾಗಿ ಅವರು ಕನಸುಗಳನ್ನು ಕಾಣಬೇಕು ಹಾಗೂ ಉಚಿತವಾಗಿ ನೀಡಲಾಗ್ತಂಥ ಇಂಥ ವಿತರಣಾ ಬುಕ್ ವಿತರಣಾ ಕಾರ್ಯಕ್ರಮ ಬಡವರಿಗೆ ನೆರವಾಗ್ತದೆ. ಜನ ಜನಸೇವಾ ಟ್ರಸ್ಟ್ನವರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಆಮೇಲೆ ಅಧ್ಯಕ್ಷತೆಯನ್ನು ವಹಿಸಿದ್ದ ನೆರಳು ಪತ್ರಿಕೆಯ ಸಂಪಾದಕ ಬುಡ್ಡಿ ಬಸವರಾಜ ಮಾತನಾಡಿ, ಜನಸೇವಾ ಟ್ರಸ್ಟ್ನವರು ಸತತ ಮೂರು ವರ್ಷಗಳಿಂದ ಈ ರೀತಿ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆಯನ್ನು ಮಾಡುವುದರ ಮೂಲಕ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಹಾಗೂ ಇದರ ಸದುಪಯೋಗ ಪಡೆದು ವಿದ್ಯಾರ್ಥಿಗಳು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ತಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಹಾಗೂ ಸಮಾಜಕ್ಕೆ ಮತ್ತು ಗ್ರಾಮಕ್ಕೆ ಹೆಸರು ತರುವಂಥ ವಿದ್ಯಾರ್ಥಿಗಳು ನೀವಾಗಬೇಕು ಎಂದು ಹರಿಸಿದರು.
ಜೊತೆಗಿರ್ತಕ್ಕಂಥ ಮಕ್ಕಳಿಗೆ, ನಿಮ್ ಜೊತೆಯಲ್ಲಿರ್ತಕ್ಕಂಥ ಓದ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಪ್ರತಿಭಾ ಪುರಸ್ಕಾರ ನೀಡುವಂತ ಕಾರ್ಯಕ್ರಮ ನಿಮಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗ್ಲಿಕ್ಕೆ ಮತ್ತು ನೀವು ಬೆಳೆದ ದೊಡ್ಡವರಾದ ಮೇಲೆ ಉನ್ನತ ಮಟ್ಟಕ್ಕೆ ಹೋದ ಮೇಲೆ ನೀವು ಸಣ್ಣ ಮಕ್ಕಳಿಗೆ ಬೆಳೀತಕ್ಕಂಥ ಮಕ್ಕಳಿಗೆ ನೀವು ಪ್ರೋತ್ಸಾಹ ಕೊಡ್ಲಿಕ್ಕೆ ಒಂದು ಬುನಾದಿ ಆಗ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನ ಈ ಗ್ರಾಮದಲ್ಲಿ ನಾವು ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಾ ಇದ್ದೇವೆ.
ಪರ್ಸೆಂಟೇಜ್ ಬಂದು ನೈಂಟಿ ಫೈವ್ ಪಾಯಿಂಟ್ ಫೈವ್. ನಾನು ಕಾಲೇಜಿಗೆ ಪ್ರಥಮ ಬಂದಿದ್ದೇನೆ, ಅದು ನನಗೆ ತುಂಬ ಖುಷಿ ಇದೆ. ನಂತರ ನಾನು ಕಾಲ ಹಾಸ್ಟೆಲಲ್ಲಿ ಇದ್ದು ಓದಿದ್ದು, ಹಾಸ್ಟೆಲಲ್ಲಿ ಇಡೀ ಹಗರಿಬೊಮ್ಮನಹಳ್ಳಿ ತಾಲೂಕಿಗೆ ಪ್ರಥಮ ಬಂದಿದ್ದೇನೆ. ಅದು ಕೂಡ ತುಂಬ ಖುಷಿ ಕೊಡುವಂಥ ವಿಚಾರ. ವಿಜಯನಗರದಲ್ಲಿ ಸನ್ಮಾನ ಇದೆ ಆಗಸ್ಟ್ ಹದಿನೈದರಂದು. ಇದು ಹೇಳೋ ವಿಷಯದ ಒಂದು ಒಂದೇ ಏನಂದ್ರೆ, ನಾವು ವಿಜಯನಗರ ಅಂತಹ ನಮ್ಮ ಜಿಲ್ಲೆಗೆ ಹೋಗಿ ಸನ್ಮಾನ ಪಡೆಯುವಂತ ಅವಕಾಶ ಸಿಕ್ಕಿದೆ. ಇದೇ ರೀತಿ ಮುಂದೆ ರಾಜ್ಯ ಮಟ್ಟ ಮತ್ತು ದೇಶದಂತಹ ನಮ್ಮ ಹೆಸರು ಒಂದು ಗುರುತಿಸ್ಕೊಳ್ಳುವಂತ ಆಗ್ಲಿ, ಹಂಪಾಪಟ್ಟಣ ಹೆಸರು ಇನ್ನೂ ರಾಜ್ಯ ಮಟ್ಟದಲ್ಲಿ ದೇಶ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ಆಸೆ ಪಡ್ತೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸಿದ್ದೀನಿ.
ಒಂದು ದೇವರ ಮುಂದೆ ಎಡೆ ಇಟ್ಟ ಎಡೆಯನ್ನು ಇಡ್ತೀವಲ್ಲ, ಆ ರೀತಿ ಇದ್ದಂಗೆ. ಯಾಕಂದ್ರೆ ಮಕ್ಕಳು ಕೂಡ ದೇವರ ಸಮಾನ ಅಂತ ಹೇಳ್ತಾರೆ. ಈ ಅಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸೋಕ್ಕೆ ತುಂಬ ನನಗೆ ಹೆಮ್ಮೆ ಆಗುತ್ತೆ. ಈ ಪುಸ್ತಕ ವಿತರಣೆ ನಾನೀಗ ಮೂರು ಸರಿ ಮೂರು ಸರಿ ಮಾಡಿದರೆ ನಾನು ಮೂರು ಸರಿನೂ ಇಲ್ಲಿ ಬಂದು ತಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಇವತ್ತೇನು ನೀವು ಹಂಪಾಪಟ್ಟಣದ ಮಕ್ಕಳಿಗೆ ಈ ಜನಸೇವಾ ಟ್ರಸ್ಟ್ ಮತ್ತು ಇಲ್ಲಿ ನವೋದಯ ಯುವಕ ಸಂಘ ಮತ್ತು ಜನನಿ ಸೇವಾ ಟ್ರಸ್ಟ್ ಇವರೆಲ್ಲ ನಾವು ಪುಸ್ತಕ ವಿತರಣೆ ಮಾಡುವಂಥ ಕಾರ್ಯಕ್ರಮದ ಮೂಲಕ ತಮಗೆ ತಿಳಿಸೋದೇನೆಂದರೆ, ನಾವು ನಿಮ್ಮೊಂದಿಗೆ ಇದ್ದೀವಿ, ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ನಾವು ಗಮನಿಸ್ತಾ ಇದ್ದೀವಿ, ನೀವು ಯಾವ ರೀತಿ ನಿಮ್ಮ ಶಿಕ್ಷಣವನ್ನು ಮುಂದುವರಿಸ್ತಿದ್ದೀರಿ ಅನ್ನೋ ಬಗ್ಗೆ ನಾವು ನೋಡ್ತಾ ಇದ್ದೀವಿ ಅನ್ನೋ ಒಂದು ನಿಮಗೆ ತಿಳಿಸೋಕ್ಕೋಸ್ಕರ ಈ ಒಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡ್ರೆ.
ನಾಗರಿಕ ಬಂಧುಗಳಲ್ಲಿ ವಿನಂತಿ ಹಾಗೂ ಈ ಒಂದು ಸಭಾಂಗಣದ ಮುಂದುಗಡೆ ಕಲ್ತಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ದಿನ ಸುವರ್ಣಾವಕಾಶ ನಿಮಗೆ ಲಭಿಸುತ್ತಿದೆ. ಇವತ್ತಿನ ಉದ್ದೇಶ ಇಷ್ಟೇ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಹಂಪಾಪಟ್ಟಣ ಗ್ರಾಮದಂತ ಹಂಪಾಪಟ್ಟಣ ಗ್ರಾಮದ ಗ್ರಾಮೀಣ ಭಾಗದಲ್ಲೇ ಜನಿಸಿದಂತಹ ಹಾಗೂ ಜನಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂತ ಗುಡ್ಡು ಬಸವರಾಜಣ್ಣನವರಿಗೆ ಜೋರಾದ ಚಪ್ಪಾಳೆಗಳೊಂದಿಗೆ ಅವರಿಗೆ ಗೌರವ ಸಲ್ಲಿಸೋಣ. ಏಕೆಂದ್ರೆ ಅವರು ಹುಟ್ಟೂರು ಹಂಪಾಪಟ್ಟಣ ಆದ್ರೂ ಸಹಿತನು ಅಗ್ರಬೊಮ್ಮನಲ್ಲಿ ಈಗ ಸದ್ಯದಲ್ಲಿ ಅಲ್ಲಿದ್ದಾರೆ. ಆದ್ರೂ ಕೂಡ ಏನಾದ್ರೂ ಒಂದು ಕೆಲಸ ಗ್ರಾಮದ ತಿಂಗಳು, ಎರಡು ತಿಂಗಳು, ಆರು ತಿಂಗಳು, ವರ್ಷದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಡ್ತಾನೆ ಬಂದಿದ್ದಾರೆ. ಅದನ್ನ ನೀವೆಲ್ಲ ನೋಡ್ತಾನೆ ಇದ್ದೀರಿ. ಈಗ ಕೂಡ ಸಹಿತನು ಆ ಕಾರ್ಯಕ್ರಮದ ರೂವಾರಿಯಾಗಿ ಆಯೋಜಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಅನೇಕ ವ್ಯಕ್ತಿಗಳು ಕೋಟ್ಯಾಧೀಶ್ವರಿದ್ದಾರೆ. ಯಾಕಂದ್ರೆ ಕೋಟ್ಯಾಧೀಶ್ವರ ಇದಾರೆ, ನಿಮ್ಮೂರಲ್ಲೇ ಇದ್ದಾರೆ, ಬೇರೆ ಗ್ರಾಮಗಳಲ್ಲಿದ್ದಾರೆ. ಯಾರಿಗೂ ಅಂತ ಈ ಪುಸ್ತಕವನ್ನು ಕೊಡ್ಬೇಕಂತ ಅಂತ ಮನಸ್ಸು ಯಾರು ಮಾಡಿಲ್ಲ. ಆದ್ರೆ ಈ ನಮ್ಮ ಜನನಿ ಸೇವಾ ಟ್ರಸ್ಟ್ ಅಧ್ಯಕ್ಷತೆ ವಹಿಸಿದಂತ ನಮ್ಮ ಬುಟ್ಟಿ ಬಸವಣ್ಣವ್ರು ಮಾಡಿದಾರೆ ಅಂದ್ರೆ ಅವ್ರಿಗೆ ಎಲ್ಲರ ಪರವಾಗಿ ಅವರಿಗೆ ಒಂದು ಕೋಟಿ ಅಭಿನಂದನೆಗಳನ್ನ ಎಲ್ಲರ ಚಪ್ಪಳೆ ತೊಟ್ಟು ಅಭಿನಂದನೆ.
ಮಕ್ಕಳಿಗೆ ಇವತ್ತು ಒಳ್ಳೆಯ ಉಪಯೋಗ ಆಗುತ್ತೆ. ಒಂದು ವಿದ್ಯಾರ್ಥಿಗಳಿಗೆ ದಾರಿ ತೋರಿಸ್ಬೇಕಂದ್ರೆ ಒಂದು ಹಿಂದೆ ಒಬ್ಬ ಗುರು ಇರಬೇಕು. ಹಿಂದೆ ಒಂದು ಗುರು ಇದ್ರೆ ಮುಂದೆ ಒಂದು ದಾರಿ ಇರಬೇಕು. ಆ ಒಂದು ದಾರಿ ತೋರಿಸುವಂತ ಕೆಲಸ ಈ ಜನಸೇವಾ ಜನಸೇವಾ ಟ್ರಸ್ಟ್ನವರು ಮಾಡ್ತಾ ಇದ್ದಾರೆ. ಅವರ ಕಾರ್ಯಕ್ಕೆ ಎಲ್ಲರೂ ಶ್ಲಾಘಿಸಬೇಕು. ಈ ಕಾರ್ಯಕ್ರಮದ ಮುಖ್ಯ ಈಗ ಹೇಳಿದರೆ ನಾವು ವಿದ್ಯಾರ್ಥಿಗಳಿದ್ದಾಗ ನಾವು ಬಹಳ ಕಷ್ಟದಲ್ಲಿ ನಾವು ಓದಿ ಬಂದಿದ್ದೆವು. ನಾವು ನೋಟ್ ಬುಕ್ ತಗೋಬೇಕಂದ್ರೆ ಒಂದು ಕಷ್ಟ. ಅವಾಗೆಲ್ಲ ನಾವು ಹೆಂಗ್ ಮಾಡ್ತಿದ್ವಿ, ನೋಟ್ ಬುಕ್ ಬೇಕಂದ್ರ ಆ ಬುಕ್ ಬರ್ದು ಉಳ್ದಿರುತ್ತಲ್ಲ, ಆ ಬುಕ್ ಎಲ್ಲ ಹರಿದು ಕಳ್ಳಿ ಹಾಲು ಹಚ್ಕೊಂಡು ನಾವು ಓದಿದಂತಾರು, ಒಂದು ಲೆಟ್ಟಿನೇ ಬರ್ದಾರಲ್ಲ ಅಂತ ಕಷ್ಟದಲ್ಲೇ ನಾವು ಓದಿ ಬಂದಿದ್ದೀವಿ. ಇವತ್ತೇನಾಗಿದೆ, ನಿಮಗೆಲ್ಲ ಒಂದು ಎಲ್ಲ ಪ್ರೋತ್ಸಾಹ ಇದೆ, ಸ್ಕೂಲಲ್ಲಿ ಆಗ್ಲಿ, ಒಂದು ಸಮಾಜ ಆಗ್ಲಿ, ಒಂದು ಸಂಸ್ಥೆಯವರಾಗ್ಲಿ ಎಲ್ಲ ಸಹಕಾರ ಮಾಡ್ತಾ ಇದ್ದಾರೆ. ಯಾವತ್ತಿಗೂ ವಿದ್ಯಾರ್ಥಿಗಳಿಗೆ ಒಂದು ಮಾದರಿಯಾಗಿ ಸಹಕಾರ ಇರಬೇಕು. ಬಿದ್ದಂತಹ ವಿದ್ಯಾರ್ಥಿಗಳನ್ನ ಮೇಲೆ ಎತ್ತುವಂತ ಕೆಲಸ ಆಗ್ಬೇಕು.
ಆ, ಎಲ್ಲ ವಿದ್ಯಾರ್ಥಿಗಳಿಗೆ ಆ, ಪುಸ್ತಕಗಳನ್ನು ಕೊಡುವಂಥದ್ದು, ಪ್ರತಿಭಾ ಪುರಸ್ಕಾರ ಮಾಡ ಮಾಡ್ತಕ್ಕಂಥದ್ದು ಸ್ತುತ್ಯಾರ್ಹ ಕಾರ್ಯ. ಈ ಇನ್ನೂ ಅವರಿಗೆ ಶಕ್ತಿ, ಇನ್ನೂ ಶಕ್ತಿ ನೀಡಲಿ. ಈ ತಾಲೂಕಿನ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಆ, ಆ, ಇದು ಶ- ಇದು ಆದರ್ಶ ಆ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವಂಥ ಆ ದೇವರು ಶಕ್ತಿ ಕೊಡಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಆಗಲಿ. ಅವರ ಈ ಕಾರ್ಯಕ್ರಮ ಯಶ ಅವರ ಈ ಕಾರ್ಯವೈಖರಿ ಇಡೀ ಜಿಲ್ಲೆಗೆ ಪಸರಿಸಲಿ ಅಂತ ಹೇಳ್- ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ದಿವಸ ನೋಟ್ ಪುಸ್ತಕ ವಿತರಣೆ ಮತ್ತು ಪ್ರತಿಭಾ ಪುರಸ್ಕಾರ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕಂದರೆ ನಮ್ಮ ಗ್ರಾಮದಲ್ಲಿ ಅನೇಕ ವಿದ್ಯಾರ್ಥಿಗಳು, ಹೆಚ್ಚಾಗಿ ನಮ್ಮ ಗ್ರಾಮ ಬಡತನದಿಂದ ಕೂಡಿರ್ತಕ್ಕಂಥ ಗ್ರಾಮ, ಹೆಚ್ಚು ವಿದ್ಯಾರ್ಥಿಗಳು. ನಾವು ಓದುವಾಗ ಸುಮಾರು ಒಂದು ಐದಾರು ಜನ ಮಾತ್ರ ನಾವು ಕಾಲೇಜಿಗೆ ಹೋಗ್ತಾ ಇದ್ವಿ. ಆವಾಗ ಅದರ ಬಸವರಾಜ್ ಅವರು ಹೇಳಿದಾರೆ ಆಗಲೇ, ನಮಗೆಲ್ಲ ಒಂದು ಲೆಟ್ ತಗೊಳ್ಳೋದಕ್ಕಾಗ್ಲಿ, ಒಂದು ಕಾಪಿ ಪುಸ್ತಕ ತಗೊಳ್ಳೋದಕ್ಕಾಗ್ಲಿ, ಒಂದು ಟೆಕ್ಸ್ಟ್ ಬುಕ್ ತಗೊಳ್ಳೋದಕ್ಕಾಗ್ಲಿ ಬಹಳ ತೊಂದರೆ.
ಕಾರ್ಯಕ್ರಮದಲ್ಲಿ ಎಂ ಶಿವರಾಜ್, ಕಿಟಕಿ ರಾಮಣ್ಣ, ಕಾನಿಪ ಅಧ್ಯಕ್ಷ ಅಂದರೆ ಪತ್ರಕರ್ತ ಸಂಘದ ಅಧ್ಯಕ್ಷ ಉಮಾಪತಿ ಶೆಟ್ಟರ್ ಹಾಗೂ ಪತ್ರಕರ್ತ C Shivanand, C L Kumar, L Nagaraj, Tippegundi Manjunath, Anjinappa, Srinivas Shetty, Goolappa Galeppa, Keshavamurthy, P Govind, Malvi Krishnappa, Harish Rao, Navodaya ಸಂಘದ ಅಧ್ಯಕ್ಷ the Hanumantha, V Hanumantha, Kadleppa, Pujar Somnath, Gondali Raghavendra, G Fakirappa ಇತರರು ಹಾಜರಿದ್ದರು. ಬಾರಿಕರ ಹುಲಗಪ್ಪ ಉತ್ತಮವಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಒಟ್ಟು ಇನ್ನೂರ ನಲವತ್ತು ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. ಊರಿನ ಅನೇಕ ನಾಗರಿಕರು, ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.